ಸರ್, ಈಗ ನಿಮ್ಮ ಮನೆಯಲ್ಲಿ ನಿಮ್ಮ ಫ್ಯಾಮಿಲಿ ಎಲ್ಲ ಈ ಕೋರ ಅಂತ ಬಂದಾಗ ಅವ್ರಿಗೆ ಎಕ್ಸ್ಪೆಕ್ಟೇಷನ್ ಯಾವ ತರ ಇದೆ ಅಂತ ಅದ್ರ ಬಗ್ಗೆ ಹೇಳ್ಬಹುದಾ ಅಂತ ಹೇಳಿ.
ಮೇಡಮ್, ನಮ್ಮ ಮನೆ ಫ್ಯಾಮಿಲಿಲಿ ಬಂದ್ಬಿಟ್ಟು ಕೋರ ಅಂತ ಸಿನಿಮಾ ಮಾಡ್ಬೇಕಾದ್ರೆ ಪ್ರತಿಯೊಬ್ಬರಿಗೂ ತುಂಬ ಖುಷಿ ಆಯಿತು. ಆಮೇಲೆ ನಮ್ಮನೆ ಫ್ಯಾಮಿಲಿ ಬಂದ್ಬಿಟ್ಟು ಇಡೀ ನಮ್ಮ ಸೆಟ್ಟಲ್ಲಿ ಶೂಟಿಂಗ್ ನಡಿಬೇಕಾದ್ರೆ ಊಟ ಬಡಿಸಿದ್ದಾರೆ, ಅಡುಗೆ ಮಾಡಿ ತಗೊಂಬಂದಿದ್ದಾರೆ. ಆಮೇಲೆ ಏನೇನು ಕೆಲಸ ಬೇಕು ಎಲ್ಲ ಪ್ರತಿಯೊಂದು ಕೆಲಸ ಮಾಡೋರು. ನಾನು ಸಹ ನಮ್ಮ ಸಿನಿಮಾದ ಕೆಲಸ ಮಾಡಿದ್ದೀನಿ. ನಾನು ಪ್ರೊಡ್ಯೂಸರ್ ಅಂದ್ಬಿಟ್ಟು ಕ್ಯಾರವನಲ್ಲಿ ಹೋಗಿ ಕೂತ್ಕೊಂಡಿಲ್ಲ. ನಮ್ಮ ಸಿನಿಮಾದಲ್ಲಿ ಏನೇನು ಬೇಕು ಎಲ್ಲ ಪ್ರತಿಯೊಂದು ಕೆಲಸನೂ ಮಾಡಿದ್ವಿ. ಸೊ ಆ ಕೆಲಸದ ಔಟ್ಪುಟ್ಟು ಸ್ಕ್ರೀನ್ ಮೇಲೆ ನಮಗೆ ನೀಟಾಗಿ ಗೊತ್ತಾಗ್ತಿದೆ ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ. ಇವತ್ತು ನಾಲ್ಕು ಜನ ಸಿನಿಮಾ ನೋಡಿದ್ರು, ಏ ಸಿನಿಮಾ ಚೆನ್ನಾಗಿ ಮಾಡಾರಪ್ಪ ಅನ್ಬೇಕು. ಸೂಪರ್ ಡೂಪರ್ ಹಿಟ್ ಅಂತ ಹೇಳಿದ್ರೆ ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ರು ಅಂತ ಹೇಳ್ತಾರೆ, ಅಷ್ಟು ಸಾಕು ನನಗೆ. ಅಷ್ಟು ಎಫೆಕ್ಟಾಗಿ ಮಾಡಿದ್ದೀವಿ.
ನಾನು ನಿಮ್ಮ ಹತ್ರ ಮಾತಾಡುವಾಗ ಎಲ್ಲ ಸಂದರ್ಭದಲ್ಲಿ ಈಗ ನಾವೇನಾದ್ರು ಮಾತಾಡಿದಾಗ, ಇಲ್ಲ ಮೇಡಮ್ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ, ಇದನ್ನು ರೀಚ್ ಮಾಡಬೇಕು, ವಿಭಿನ್ನವಾಗಿ ಪ್ರಮೋಷನ್ ನಾವು ಮಾಡೇ ಮಾಡ್ತೀವಿ, ಎಷ್ಟೇ ಖರ್ಚಾದರೂ ಪರವಾಗಿಲ್ಲ ಅಂತ ಹೇಳ್ತಾನೆ ಇದ್ರಿ. ಪ್ರಮೋಷನ್ ಅಂತ ಬಂದಾಗ ಯಾವ ಥರ ಜನರಿಗೆ ಆಲ್ರೆಡಿ ಗೊತ್ತಿದೆ, ಬಟ್ ಇನ್ನಷ್ಟು ಹೋಗಬೇಕು, ಇನ್ನಷ್ಟು ರೀಚ್ ಆಗಬೇಕು ಅನ್ನೋದು ನಮ್ಮ ಆಸೆ. ಪ್ರಮೋಷನ್ ಅಂತ ಬಂದಾಗ ಯಾವ ಥರ ಮಾಡಬೇಕು ಅಂತ?
ಮೇಡಮ್, ಈಗ ಪ್ರಮೋಷನ್ ಅಂತ ಬಂದಾಗ ಆಲ್ ಓವರ್ ಕರ್ನಾಟಕ ಒಂದು 50 ಹೋಲ್ಡಿಂಗ್ ಹಾಕ್ಸಿದ್ದೀನಿ. ಆಮೇಲೆ ಎಲ್ಲ ಆಟೋ ಮೇಲೆ ಸ್ಟಿಕ್ಕರಿಂಗು, ಒಂದಷ್ಟು ಫೇಸ್ಬುಕ್ಕು ಮತ್ತು ಪ್ರಿಂಟ್ ಮೀಡಿಯಾ ಚಾನಲ್ಸು, ಮತ್ತು ನಮ್ಮ ಸ್ನೇಹಿತರದೆಲ್ಲ ಸ್ವಲ್ಪ ಗೊತ್ತಲ್ಲ, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಎಲ್ಲ ಕಡೆ ಶೇರ್ ಮಾಡಿ ಅಂತೇಳಿ. ಪ್ರಮೋಷನ್ಗೆ ಮೇಡಮ್ ನಮ್ಮ ಕೈಯಲ್ಲಿ ಅಟ್ಲೀಸ್ಟ್ 100% ಮಾಡೋಕ್ಕಾಗಲ್ಲ ಅಂದರೂ 50% ಅಂತೂ ಪ್ರಮೋಷನ್ ಮಾಡೇ ಮಾಡಿದೆ. ಯಾಕಂದರೆ ಒಂದು ಹೇಳ್ತೀನಿ ಕೇಳಿ, ಈಗ ದೊಡ್ಡ ಹೀರೋ ಹಾಕೊಂಡು ದೊಡ್ಡ ಸಿನಿಮಾ ಮಾಡಿ ರಿಲೀಸ್ ಬಿಫೋರ್ ಅವರು ಸೇಫಲ್ಲಿ ಇರ್ತಾರೆ, ಕೈ ತುಂಬ ದುಡ್ಡಿರ್ತಾರೆ, ಆಯಿತಾ, ಚೆನ್ನಾಗಿ ಮಾಡ್ತಾರೆ. ಹೊಸಬ್ರು ಅಂದಾಗ ಗಾಂಧಿನಗರ ಡಿಸ್ಟ್ರಿಬ್ಯೂಟರ್ಗಳು ಮುಂದೆ ಬರೋಲ್ಲ, ಅಯ್ಯೋ ಯಾಕಪ್ಪ ನಾವು ಕೈ ಸುಟ್ಕೋಬೇಕು, ಹೊಸ ಹೊಸ ಹೀರೋ ನಮಗೆ ಬೇಡ ಅಂತ ಎಲ್ಲರೂ ಬ್ಯಾಕ್ ಆಗ್ತಾರೆ. ಸೊ ಹಂಗಾಗಿ ನನಗೆ ಓವರ್ ಕಾನ್ಫಿಡೆನ್ಸ್ ಇದೆ, ನಾನು ಸಿನಿಮಾ ಗೆಲ್ತೀನಂತ. ಅದಕ್ಕೆ ಓನ್ ರಿಲೀಸ್ ಮಾಡ್ತಾಯಿದ್ದೀನಿ, ಫುಲ್ಲು ನಾನೇ ಇನ್ವೆಸ್ಟ್ ಮಾಡ್ತಾಯಿದ್ದೀನಿ. ಇನ್ವೆಸ್ಟ್ಮೆಂಟ್ ಮಾಡಿ ಇಡೀ ಕರ್ನಾಟಕ ರಾಜ್ಯದಂಥ ಎಲ್ಲ ಜಿಲ್ಲೆಗಳು, ಎಲ್ಲ ತಾಲೂಕು ಮಟ್ಟದಲ್ಲಿ ಕೋರ ಜಾತ್ರೆ ಆಗ್ಬೇಕಂತೇಳಿ ಒಂದು ದೊಡ್ಡ ಮಟ್ಟದಲ್ಲಿ ಪ್ಲ್ಯಾನ್ ಮಾಡಿ ದೊಡ್ಡ ಮಟ್ಟದಲ್ಲಿ ಪ್ರಮೋಷನ್ ಮಾಡ್ತಾಯಿದ್ದೀನಿ ಮೇಡಮ್. ಒಂದು ದೊಡ್ಡ ಹೀರೋಗೆ ಏನು ಮಾಡ್ತಾರೋ ಅಷ್ಟು ನಾನು ಪ್ರಮೋಷನ್ ಮಾಡ್ತಾಯಿದ್ದೀನಿ.
ಸರ್, ನಿಮ್ಮ ಬಗ್ಗೆ ತಿಳಿತಾ ಹೋದ್ರೆ ಸಮಾಜಮುಖಿ ಕೆಲಸಗಳನ್ನ ಮಾಡಿಕೊಂಡು, ಜನರಿಗೆ ಕೈಯಲ್ಲಾದಷ್ಟು ಸೇವೆಗಳನ್ನ ಮಾಡಿಕೊಂಡು, ನಿಮ್ಮ ಬಣ ಅಂತ ಬಂದ ಅವರ ಪರವಾಗಿ ನಿಂತ್ಕೊಂಡು, ಎಲ್ಲೇ ಏನೇ ಆದ್ರೂ ಕೂಡ ಧ್ವನಿ ಎತ್ಕೊಂಡು ಓಡಾಡುವಂಥ ವ್ಯಕ್ತಿ. ಸಿನಿಮಾ ಅಂದ್ರೆ ಅಷ್ಟೊಂದು ಇಂಟ್ರೆಸ್ಟ್ ಯಾಕೆ ನಿಮ್ಗೆ ಅಂತ ಹೇಳಿ?
ಮೇಡಮ್, ಈಗ ನಾನು ನಿಮ್ಗೆ ಗೊತ್ತು ಹೋರಾಟಗಾರ, kannada ನಾಡು ನುಡಿ ಭಾಷೆ, ದಲಿತರು, ಬಡವರು, ಅಲ್ಪಸಂಖ್ಯಾತರ ಧಕ್ಕೆ ಬಂದಾಗ ಅದು ಹೋರಾಟ ಮಾಡೋದು ನನ್ನ ಧರ್ಮ. ಯಾಕಂತೇಳಿದ್ರೆ ಸಮಾಜದಲ್ಲಿ ಹುಟ್ಟಿದ್ದೀವಿ, ಒಂದಷ್ಟು ನಮ್ಮ ಕೈಲಾದಷ್ಟು ಸೋಷಲ್ ವರ್ಕ್ ಮಾಡಿದ್ರೆ ಮಾತ್ರ ಅದೊಂದು ರೀತಿಲಿ. ಆ ಸೆಕೆಂಡ್ ಏನಪ್ಪ ಅಂದ್ರೆ ನಮ್ಮದು ಗಾಂಧಿನಗರ, ನಮ್ಮದು ಒಡನಾಟ 30 ವರ್ಷ. ಸೊ ಗಾಂಧಿನಗರದಲ್ಲಿ ಆಲ್ಮೋಸ್ಟ್ ಎಲ್ಲ ನನ್ನ ಸ್ನೇಹಿತರೆ, ದೊಡ್ಡ ದೊಡ್ಡ ಡೈರೆಕ್ಟ್ರು, ಪ್ರೊಡ್ಯೂಸರು, ಫಿಲ್ಮ್ ಆ್ಯಕ್ಟ್ರುಗಳು. ಸೊ ಅವ್ರ ಜೊತೆ ಬೆರ್ತಾಗ ಸೊ ಎಲ್ಲ ಒಂದು ಕಡೆ ಒಂದು ಎರಡು ಮೂರು ಸಿನಿಮಾದಲ್ಲಿ ಗೆಸ್ಟ್ ಕ್ಯಾರೆಕ್ಟರ್ ಮಾಡಿದಾಗ ನಮಗೂ ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡ್ಬೇಕನ್ನಿಸ್ತು. ಹಂಗಾಗಿ ಈ ಲೈನ್ ಹಿಂಗೆ ಕನೆಕ್ಟ್ ಆಗ್ಬಿಡ್ತು ಬಿಟ್ಟರೆ ಆ್ಯಕ್ಚುಲಿ ಸಿನಿಮಾಗೆ ನಮಗೇನು ಸಂಬಂಧ ಇಲ್ಲ, ಆಯಿತಾ. ಹಂಗಾಗ್ಬಿಟ್ಟು ಬಂದಿದ್ದೀವಿ. ಫಸ್ಟು ಸಿನಿಮಾ ಸ್ಲಮ್ ಅಂತ ಮಾಡಿದು, ಅಲ್ಲಿ ಮಾಡಿದಾಗ ಸುಮಾರು ತಪ್ಪುಗಳನ್ನ ನಾವು ಈಗ ತಿದ್ಕೊಂಡು ಅನುಭವ ಆಯಿತು. ಇಂಡಸ್ಟ್ರಿ ಅಂದ್ರೇನು, ಪ್ರೊಡ್ಯೂಸರ್ ಅಂದರೆ ಏನು, ಡಿಸ್ಟ್ರಿಬ್ಯೂಟರ್ ಅಂದರೆ ಅಂತ ಎಲ್ಲ ಅನುಭವ ಮಾಡ್ಕೊಂಡು ಈ ಕೋರದಲ್ಲಿ ಬಂದ್ಬಿಟ್ಟು 100ಕ್ಕೆ 100% ಈ ಸಿನಿಮಾಗೆ ಏನು ಬೇಕೋ ಪರದೆ ಮೇಲೆ ಪ್ರತಿಯೊಂದು ರಿಚಾಗೇ ಮಾಡಿದ್ದೀನಿ, ಯಾವುದೂ ಕಾಂಪ್ರಮೈಸ್ ಆಗಿಲ್ಲ. ಈಗ ನಾನು ಸಿನಿಮಾಗೆ ಖರ್ಚು ಮಾಡಿದ್ರೆ ಹೊರಗಡೆ ಖರ್ಚು ಮಾಡೋ ಪ್ರಯೋಜನ ಇಲ್ಲ. ಸ್ಕ್ರೀನ್ಗೆ ಏನು ಬೇಕೋ ಅದು ಖರ್ಚು ಮಾಡಲೇಬೇಕು, ಯಾಕಂದರೆ ಜನ ಟೋಟಲ್ ನೋಡೋ ಸ್ಕ್ರೀನು.
ಹೌದು.
ಸೊ ಹಂಗಾಗ್ಬಿಟ್ಟು ಸಿನಿಮಾ ಮಾಡಬೇಕು, ಒಂದು ಫ್ಯಾಷನ್ ಬೇಕು, ಆ ಫ್ಯಾಷನಾಗೆ ನಾನು ಸಿನಿಮಾ ಮಾಡಿದ್ದೀನಿ.
ಓಕೆ, ಸಿನಿಮಾ ಬಿಟ್ಟು ಬೇರೆ ಈ ತರ ಈ ಬಿಸ್ನೆಸ್ ಅಂತ ಬಂದ್ರೆ ಏನೇನ್ ಮಾಡ್ತೀರಾ?
ಹಾಂ ಮೇಡಮ್, ಬಿಸ್ನೆಸ್ಸನ್ನು ನಮ್ದು ಮಾಮೂಲಿ ನಾನು ರಿಯಲ್ ಎಸ್ಟೇಟ್ ಮಾಡ್ತೀನಿ, ನಮ್ಮದೆಲ್ಲ ಲೆವೆಟ್ಸ್ ಎಲ್ಲ ಇದೆ. So Sagar Enterprise aluminium fabrication factory ಇದೆ. ಸೊ ಅದನ್ನೊಂದು ಸುಮಾರು ಒಂದು 20 ವರ್ಷ ನಮ್ಮದು ಅದು ರೆಗ್ಯುಲರ್ ಆಗಿದೆ. ಅದ್ರ ಜೊತೆಗೆ ಸಿನಿಮಾ, ಆಮೇಲೆ ಅಂಬೇಡ್ಕರ್ ಸೇನೆ ರಾಜ್ಯಾಧ್ಯಕ್ಷರು, ಒಂದಷ್ಟು ಸೋಷಲ್ ವರ್ಕು, ಎಲ್ಲೇ ಒಂದಷ್ಟು ಬಡವ್ರಿಗೆ ಅನ್ಯಾಯ ಆದರೆ ಧ್ವನಿ ಎತ್ತಂಥ ಕೆಲಸ ಮಾಡ್ತೀವಿ. ಅವ್ರಿಗೆ ಅನುಕೂಲ ಆಗೋ ಮಟ್ಟದಲ್ಲಿ ನಾವು ಸಹಾಯ ಮಾಡ್ಕೊಂಡು ಹೋರಾಟ ಮಾಡ್ಕೊಂಡು ಇರ್ತೀವಿ.
ಧ್ರುವ ಅವರು ಕೂಡ ನಿಮ್ಮ ಆಪ್ತ ವಲಯದಲ್ಲಿ ಅವರು ಕೂಡ ನಿಮ್ಮ ಆತ್ಮೀಯರು ಅಂತ ಅವ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟ?
ಮೇಡಮ್, ಧ್ರುವ ಅವರು ಬಂದು ಸ್ಟಾರ್ಟಿಂಗ್ ಡೇ ಒನ್ನಿಂದನೂ ನನ್ನ ಸಿನಿಮಾಗೆ full support. First Kora cinema teaser release ಆಗ್ಬೇಕಾದ್ರೆ ಅಶೋಕ್ ಹೋಟೆಲ್ ಮಾಡಿದಾಗ ಧ್ರುವ ಅವರೇ ಬಂದು ನನಗೆ ಟ್ರೀಸರ್ ರಿಲೀಸ್ ಮಾಡಿದ್ರು. ನಾನು ಅವತ್ತೇ ಅಂದ್ಕೊಂಡು ಇದು ಲಕ್ಕಿ ಹ್ಯಾಂಡು ಧ್ರುವ ಅವರು. ಅವ್ರು ನಮ್ಮ ಟ್ರೀಸರ್ ಬಿಡುಗಡೆ ಆದಮೇಲೆ 100% ಸಿನಿಮಾ ಕ್ಲಿಕ್ ಆಗುತ್ತೆ ಅಂತ ನಾನು ಅವತ್ತೇ ಡಿಸೈಡ್ ಮಾಡಿದೆ. ಈವನ್ ಅವಾಗ ಫೋನ್ ಮಾಡಿದ್ರು ಧ್ರುವ ಅವರು, ಅಪ್ಪಾಜಿ ಯಾವಾಗ ಸಿನಿಮಾ ರಿಲೀಸ್, ಯಾವಾಗ ಸಿನಿಮಾ ರಿಲೀಸ್ ಅಂತ, ಬೇಗ ಸಿನಿಮಾ ರಿಲೀಸ್ ಮಾಡಿ ನಾವೆಲ್ಲ ಪ್ರಮೋಷನ್ ಮಾಡೋಣ, ಸಿನಿಮಾನ ಗೆಲ್ಸೋಣ ಅಂತೇಳಿ ತುಂಬ ಸಪೋರ್ಟ್ ಆಗಿದ್ದಾರೆ. ಮತ್ತು ಧ್ರುವ ಅವರ ಅಭಿಮಾನಿಗಳು ಎಷ್ಟು ಜನ ಇದ್ದಾರೆ ಮೇಡಮ್, ಪ್ರತಿಯೊಬ್ಬರು ನನಗೆ ಫುಲ್ ಸಪೋರ್ಟು. ಆಲ್ರೆಡಿ ನಮ್ಮದು ಟ್ರೈಲರ್ ರಿಲೀಸ್ ಆದಮೇಲೆ ಇನ್ಸ್ಟಾಗ್ರಾಮಲ್ಲೆಲ್ಲ ಅವರೇ ಪಾಪ ಶೇರ್ ಮಾಡಿ, ಲೈಕು ಕಮೆಂಟ್ಸ್ ಎಲ್ಲ ಮಾಡಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನಿನ್ನೆನೂ ಸಹ ಧ್ರುವ ಅವ್ರು ಕಾಲ್ ಮಾಡಿದರು, 18 ರಿಲೀಸ್ ಮಾಡ್ತಾಯಿದ್ರೆ ಮಾಡಿರಿ, ನಾನೆಲ್ಲ ಏನು ಬೇಕು ಸಂಪೂರ್ಣ ಸಪೋರ್ಟ್ ಮಾಡ್ತೀನಿ ಅಂತೇಳಿ. ಸೊ ಆ ಥರ ಒಂದು ಒಳ್ಳೆ ಮನಸ್ಸಿದೆ ಮೇಡಮ್ ಧ್ರುವ ಅವ್ರು. ಯಾಕಂತ ಹೇಳಿದ್ರೆ ಹೊಸಬ್ರನ್ನ ಬೆಳೆಸಬೇಕು. ಯಾಕಂದರೆ ಹೊಸಬ್ರಿಗೆ ಸುಮಾರು ಜನ ನಾವು ನೋಡಿದ್ದೀವಿ, ಅವ್ರದ್ದು ಏನು ಕಮಿಟ್ಮೆಂಟ್ ಇಲ್ಲ, ಬಟ್ ಹೊಸಬ್ರು ಕರೆದಾಗ ಕೆಲವರು ಬರ್ತಾರೆ, ಸೀನಿಯರ್ ಆರ್ಟಿಸ್ಟು ಕೆಲವರು ಬರೋಲ್ಲ. ಬಟ್ ಧ್ರುವ ಅವರು ಯಾರೇ ಕರೆದ್ರು ಬಂದು ಸಪೋರ್ಟ್ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ, ಟ್ರೈಲರ್ ರಿಲೀಸ್ ಮಾಡ್ತಾರೆ, ಟೀಸರ್ ಮಾಡಿಕೊಡ್ತಾರೆ, ನಿಮ್ಮ ಸಿನಿಮಾಗೆ ಒಳ್ಳೇದಲ್ಲ ಅಂತ ಹೇಳ್ತಾರೆ. ನಮ್ಮ ಸಿನಿಮಾದಲ್ಲಿ ತುಂಬಾ ಎಫೆಕ್ಟ್ ಹಾಕಿದ್ದಾರೆ. ನಮ್ಮ ಸಿನಿಮಾಗೆ ಧ್ರುವ ಸರ್ದು ಫುಲ್ ಸಪೋರ್ಟ್ ಇದೆ.
ಓಕೆ ಸರ್, 18ಕ್ಕೆ ರಿಲೀಸ್ ಆಗ್ತಾ ಇದೆ ಸಿನಿಮಾ, ಕೋರಾ ಸಿನಿಮಾ. ಜನರಿಗೆ ಎಲ್ಲರೂ ಥಿಯೇಟ್ರಲ್ಲೇ ಬಂದು ನೋಡಿ ಅಂತ ನಿಮ್ಮ ಕಡೆಯಿಂದ ಒಂದು.
ದಯವಿಟ್ಟು ಇದೇ ತಿಂಗಳ 18ನೇ ತಾರೀಕು Kora Kannada ಸಿನಿಮಾ ಬಿಡುಗಡೆ ಮಾಡ್ತಾಯಿದ್ದೀವಿ. ತುಂಬ ಅದ್ಭುತವಾಗಿರ್ತಕ್ಕಂಥ ಕಂಟೆಂಟು. 6 ವರ್ಷ ಹುಡುಗರಿಂದ 60 ವರ್ಷ ಮುದುಕರ ತನಕ ನಮ್ಮ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ, ಮಿಸ್ ಮಾಡ್ಕೋಬೇಡಿ. ಯಾಕಂತ ಹೇಳಿದ್ರೆ ಇವತ್ತಿನ ದಿನಗಳಲ್ಲಿ ಕೋರ ಅಂದರೆ ಅದೊಂದು ಸಪ್ರೇಟ್ ಒಂದು ಪ್ರಪಂಚ. ಇವತ್ತು ರೌಡಿಸಮ್ಮು, RR ಮತ್ತು ಕೆಲವು ಫ್ಯಾಮಿಲಿ ಸೆಂಟಿಮೆಂಟ್ ಸಿನಿಮಾ ನೋಡಿರ್ತೀರ. ಬಟ್ ಕೋರ ಸಿನಿಮಾ ಬಂದರೆ ಒಂದು ಫಾರೆಸ್ಟ್ ಒಳಗೆ ಹೋಗಿ ನೀವು ಈಚೆ ಬರ್ತೀರ. ಒಂದು ಸೀನು ಒಂದು ನಿಮಿಷ ನಿಮಗೆ ಯಾವುದು ಲ್ಯಾಗ್ ಆಗಲ್ಲ. ಒಂದೊಂದು ಸೆಕೆಂಡ್ ಒಂದು 5 ನಿಮಿಷಕ್ಕೆ ನಿಮಗೆ ಕ್ಯೂರಿಯಾಸಿಟಿ ಕೊಡ್ತಾ ಇರ್ತದೆ, ಮುಂದೆ ಏನಪ್ಪ ಕೋರದಲ್ಲ ಅಂತ. ತುಂಬ ಕಂಟೆಂಟ್ ಇದೆ. ತಂದೆ ತಾಯಿ ಸೆಂಟಿಮೆಂಟ್ ಆಗಿರ್ಬೋದು, ತಾತನ ಮೊಮ್ಮಗನ ಸೆಂಟಿಮೆಂಟ್ ಆಗಿರ್ಬೋದು, ಒಂದು ಪಕ್ಕಾ ಕಮರ್ಷಿಯಲ್ ಫೈಟ್ ಆಗಿರ್ಬೋದು, ಸಾಂಗ್ ಆಗಿರ್ಬೋದು, ಪ್ರತಿಯೊಂದು ಟೋಟಲ್ ಒಂದು ಕಮರ್ಷಿಯಲ್ ಪ್ಯಾಕೇಜ್ ಸಿನಿಮಾ ಕೋರ ಸಿನಿಮಾ. ದಯವಿಟ್ಟು ಮಿಸ್ ಮಾಡ್ಕೊಬೇಡಿ. ಎಲ್ಲ ಕನ್ನಡಿಗರು ಬಂದು 18ನೇ ತಾರೀಕು ಏಪ್ರಿಲ್ಲು ಥಿಯೇಟ್ರ್ ಬಂದು ಕೋರ ಸಿನಿಮಾ ನೋಡಿ ಆಶೀರ್ವಾದ ಮಾಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.